ಡಾಕ್ಟ್ರೇ, ಇಲ್ಲೊಂದು ಮಂಗರವಳ್ಳಿ ಅಂತ ಹೇಳಿ ಒಂದು ಗಿಡ ಇದೆ.
ಸರಿ,
ಇದು ಏನು ಏನು ಹೆಲ್ಪ್ ಮಾಡುತ್ತೆ ಇದು ನಮಗೆ? ಇದನ್ನ ಮನೆಯಲ್ಲಿ ಬೆಳ್ಕೊಂಡ್ರೆ ನಮ್ಗೆ ಎಷ್ಟು ಒಳ್ಳೇದಾಗುತ್ತೆ ಅನ್ನೋದನ್ನ ಮಾಹಿತಿ ಬೇಕು.
ಇದು ಭಾಳ ಒಳ್ಳೆಯ ಔಷಧಿ.
ಹಾಂ ಹಾಂ
ವಿಶೇಷವಾಗಿ ಆಫ್ಟರ್ ಫಾರ್ಟಿ ಫಾರ್ಟಿ ಫೈವ್ ಮೂಳೆ ಸವೆತ ಬಂದರೆ ಮೂಳೆ ಸವೆತವನ್ನು ಅದನ್ನು ಕಡಿಮೆ ಮಾಡುತ್ತೆ.
ಓಕೆ ಹ್ಞೂ ಹ್ಞೂ
ಜೊತೆಗೆ ಈ ಫ್ರ್ಯಾಕ್ಚರ್ ಹೀಲ್ ಹೀಲ್ ಆಗೋದಕ್ಕೆ, ಯಾರಿಗಾದ್ರು ಫ್ರ್ಯಾಕ್ಚರ್ ಆದರೆ ಭಾಳ ಫಾಸ್ಟ್ ಹೀಲ್ ಆಗಬೇಕು ಅಂತ ಇದನ್ನು ಬಳಸ್ಬೋದು.
ಓಕೆ ಇಲ್ಲಿ ಗಂಟು ಗಂಟು ಇದೆಯಲ್ಲ, ಹಾಗಾಗಿನಾ?
ಗಂಟುಗಳು, ಹಾಂ, ಅದಕ್ಕೆ ಗಂಟು ಬಳ್ಳಿ ಅಂತ ನೋಡಿ.
ವಾ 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 ಗಂಟು ಗಂಟು ಇದೆ.
ಗಂಟುಗಳ ಗಂಟುಗಳಿಗೆ ಮೂಳೆಗೆ ಬಹಳ ಒಳ್ಳೆಯ ಔಷಧಿ.
ಹ್ಞೂ ಹ್ಞೂ
ಆಮೇಲೆ ಇದನ್ನು ಆಯುರ್ವೇದದಲ್ಲಿ ಬಹಳಷ್ಟು ಔಷಧಿಗಳು, ಉದಾಹರಣೆ ಲಾಕ್ಷಾದಿ ಗುಗ್ಗುಳು ಅಂತಂತಾರೆ, ಅದರಲ್ಲಿ ಇದರ ಬಳಕೆ ಆಗುತ್ತೆ.
ಓಕೆ ಓಕೆ
ನೋಡಿ, ಒಬ್ರಿಗೆ ಲಿಗಮೆಂಟ್ ಟೇರ್ ಆಗಿತ್ತು, ಸರ್ಜರಿ ಮಾಡಬೇಕು ಅಂತಂದಿದ್ರು.
ಹಾಂ ಓಕೆ
ನೋಡೋಣ ಈ ಇದನ್ನು ಇದನ್ನು ಬಳಸಿ ಅಂತಂದರೆ ಇದನ್ನ ಏನು ಮಾಡಬೇಕು ಅಂದರೆ, ಈ ಥರ ಗಂಟುಗಳಿದಾವಲ್ಲ, ಎರಡು ಅಥವಾ ಮೂರು ಗಂಟುಗಳನ್ನು ಸಣ್ಣ ಹೆಚ್ಚಿಬಿಟ್ಟು ಈ ಪಾಲಿಶ್ ಇಲ್ಲದೆ ಇರೋ ಅಕ್ಕಿ ಒಳಗೆ ಹಾಕಿ ಅನ್ನ ಮಾಡಿ ಬೇಯಿಸಬೇಕು, ತುಪ್ಪ ಹಾಕಿ ಬೇಯಿಸಬೇಕು.
ಹಾಂ ಹಾಂ ಓಕೆ ಓಕೆ ಓಕೆ.
ಬೆಳಿಗ್ಗೆ ಅದನ್ನು ಕ ಏನು ತಿಂಡಿ ಗಿಂಡಿ ತಿನ್ನೋದ್ರ ಬದಲು ಮೊದಲು ಇದನ್ನೊಂದು ಒಂದು ಸ್ವಲ್ಪ ಒಂದು ಒಂದು ನಾಲ್ಕು ತುತ್ತು ಐದು ತುತ್ತು.